ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಪರಿಚಯ ಹೇಳ್ರಿ.
ಸರ್, ನನ್ನ ಹೆಸರು ವಾಗೇಶ್ ಮಲ್ಲಂಗೌಡ್ರ ಅಂತ ಹೇಳ್ರಿ.
ಹಾಂ ಸರ್.
ನಾವು ಗದಗ ಜಿಲ್ಲಾ ನರಗುಂದ ತಾಲೂಕು ಮುಗನೂರು ಗ್ರಾಮದವ್ರು ಸರ್.
ಊರ ಹೆಸರು ರೀ?
ಮುಗನೂರು ಗ್ರಾಮ.
ಮೂಗನೂರು.
ಹಾಂ ಸರ್.
ಹಾಂ ಹಾಂ ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಅದ ನಿಮ್ಮದು?
ನಮ್ಮದು ಒಟ್ಟು 30 ಎಕರೆ ಜಮೀನು ಐತೆ ಸರ್.
ಹಾಂ ರೀ.
ಅದ್ರಾಗ 6 ಎಕರೆ ಮಾತ್ರ ಇದು ಅರಣ್ಯ ಕೃಷಿ ಮಾಡ್ತಾಯಿದ್ದೀವಿ ಸರ್.
ಅರಣ್ಯ ಕೃಷಿ 6 ಎಕರೆ ಮಾಡ್ತೀರಿ. ಹಾಂ ರೀ.
ಅರಣ್ಯ ಕೃಷಿ ಸಮಗ್ರವಾಗಿ ಸಮಗ್ರ ಕೃಷಿಯನ್ನು ಇದ್ರಾಗ ಅಳವಡಿಸ್ಕೊಂಡಿವಿ ಸರ್.
ಹಾಂ ಸರ್.
ಆಮೇಲೆ ಜೊತೆ ಜೊತೆಯಾಗಿ ಉಳಿದ 24 ಎಕರೆಯಲ್ಲಿ ಗೋಧಿ, ಜೋಳ, ಹೆಸರು, ಈರುಳ್ಳಿ, ಸೂರ್ಯಕಾಂತಿ, ಮೆಕ್ಕೆಜೋಳ ಇವನ್ನ ಬೆಳಿತೀವಿ ಸರ್.
ಹಾಂ ಸರ್. ಎಲ್ಲ ಥರದ ಕಾಳು ಕಡೆನೂ ಬೆಳಿತೀರಿ ಸರ್?
ಎಲ್ಲ ಕಾಳು ಕಡಿನೂ ಬೆಳೆಯೋದು ಸರ್.
ಹಾಂ ಹಾಂ ಹಾಂ.
ನಾವು ಇದನ್ನ ಅರಣ್ಯ ಕೃಷಿ ಮಾಡುವ ಉದ್ದೇಶ ಏನಂದ್ರೆ ಪ್ರತಿಶತ 33% ನಾವು ಕಾಡು ಕೃಷಿಯನ್ನು ಮಾಡ್ಬೇಕಂತ ಸರ್ಕಾರದವ್ರು ಹೇಳ್ತಾರೆ ರೀ.
ಹಾಂ ಸರ್.
ಬಟ್ ಇಂಪ್ಲಿಮೆಂಟೇಷನ್ ಯಾರೂ ಮಾಡಿಲ್ಲ ಸರ. ನಾವು ಎಜುಕೇಟೆಡ್ ಆಗಿರೋದ್ರಿಂದ ನಾವು ಪ್ರಯತ್ನಗಳನ್ನು ಮಾಡಲಿಲ್ಲ ಅಂದ್ರೆ ಮತ್ತು ನಾವು ಸಮಾಜಕ್ಕೆ ನಮ್ಮದು ಒಂದು ಕೊಡುಗೆ ಇರಲಿ ಅಂತ ಕಾಡು ಕೃಷಿ ಮಾಡ್ತಾ ಇದೀವಿ ಸರ್.
ಇದರಿಂದ ವಾತಾವರಣನೂ ಚೆನ್ನಾಗಿರ್ತದೆ ರೀ, ಜೊತೆಗೆ ಲಾಂಗ್ ಟರ್ಮಲ್ಲಿ ಆದಾಯ ಸಿಗ್ತದೆ.
ಹೌದು ಸರ್. ಈಗ ಹೌದು ಹೌದು, ಲಾಂಗ್ ಟರ್ಮ್ ಆದಾಯ ಸಿಗುತ್ತೆ ಸರ್.
ಹ್ಞೂ ಹ್ಞೂ.
ಈಗ ಮತ್ತು ನಾವು ಈಗ ಭೂಮಿಗೆ ಮಳೆ ಬೇಕು ಸರ್.
ಹಾಂ ಸರ್.
ರೈತರು ಮಳೆ ಬೇಕಂತೀವಿ, ಮತ್ತು ನಾವು ಮರಗಳನ್ನು ಈಗ ಮಳೆ ಕರಿತೈತೆ ಸರ್. ಮರಗಳ ಮಳೆ ಕರೀದು ನಾವು ಗಿಡಗಳನ್ನ ಬೆಳೆದ್ರೆ ಮಾತ್ರ ಅದು ಕರಿಯಕ್ಕೆ ಕರಿತೈತೆ ರೀ.
ಹ್ಞೂ.
ನಾವ ಗಿಡಗಳನ್ನ ಬೆಳಿಲಿಲ್ಲ ಅಂದ್ರೆ ಮತ್ತೆ ಮಳೆ ಯಾವ ರೀತಿ ಬರ್ಬೇಕು ಸರ್?
ಹೌದು ಸರ್.
ಅದಕ್ಕೋಸ್ಕರ ನಾವು ಅರಣ್ಯ ಕೃಷಿಗೆ ಸ್ವಲ್ಪ ಒತ್ತು ಕೊಟ್ಕೊಂಡ್ವಿ. ಈಗ ಅರಣ್ಯ ಕೃಷಿ ಸರ್, ಈಗ 2 ಎಕರೆ 5 ಎಕರೆದವ್ರ ಹೊಲ ಇರ್ತಾವೆ. ಅವ್ರೇನು ಮಾಡ್ಬೇಕ್ರಿ, ಒಂದು 10 ಗುಂಟೆ 20 ಗುಂಟೆರ ಅರಣ್ಯ ಕೃಷಿ ಮಾಡ್ಕೊಂಡ್ರೆ ಒಂದು ವಾತಾವರಣನೂ ಒಳ್ಳೇದಾಗತ್ತೆ, ತಮಗೂ ಒಂದು ಲಾಂಗ್ ಟರ್ಮ್ ಒಳಗೆ ಆದಾಯ ಇರ್ತಾವೆ ಸರ್.
ಹ್ಞೂ ಹ್ಞೂ.
ಈಗ ಬದುಗಳಲ್ಲಿ ಗಿಡಗಳನ್ನ ಹಚ್ಕೊಂಡ್ರೆ ಆದಾಯ ಬರುತ್ತೆ ರೀ.
ಹೌದು ಸರ್.
ಆಮ್ಯಾಗ 10 ಗುಂಟೆ ಒಂದು ಬ್ಲಾಕ್ ಆಗಿ ಸಣ್ಣ ಪ್ರಮಾಣದಾಗರ ಗಿಡಗಳನ್ನ ಬೆಳೆಸ್ಕೋಬೇಕು.
ಹ್ಞೂ.
ಅವಾಗ ಮಾತ್ರ ಒಂದು ಒಳ್ಳೆ ವಾತಾವರಣ ನಮ್ಮ ಊರಿಗೆ, ನಾವು ಸಮಾಜಕ್ಕೊಂದು ಕೊಡಕ್ಕೆ ಸಾಧ್ಯ ಸರ್.
ಸೃಷ್ಟಿ ಮಾಡ್ಬೋದು. ಸರ್, ದನಗಳು ಎಷ್ಟಿದಾವೆ ಸರ್?
ಸರ್, ನಾನು ದನಗಳು 5 ಆಕಳದಾವ ಸರ್.
ಹಾಂ ಹಾಂ.
4 ಆಕಳ ಒಂದು ಹೋರಿ ಇದೆ ಸರ್. ಕರ.
4 ಆಕಳ ಒಂದು ಹೋರಿ.
ಹಾಂ
ಇದ್ರದ್ದು ಸಗಣಿ ಎಲ್ಲ ಯಾವ ಥರ ಯುಟಿಲೈಸ್ ಮಾಡ್ಕೊಂತೀರಿ ಸರ್?
ಸರ್, ಇದು ಸಗಣಿ ನಾವು ಇಲ್ಲಿ ಇದನ್ನ ಜೀವಾಮೃತವನ್ನು ಮಾಡ್ತೀವಿ ಸರ್.
ಹ್ಞೂ ಹ್ಞೂ.
ಇಲ್ಲಿದೆ ಸರ್. ಇದರಲ್ಲಿ OWC culture ಇದೆ ರೀ.
OWDC ರೀ.
ಹಾಂ ಸರ್, ವೇಸ್ಟ್ ಡಿಕಂಪೋಸರ್ ಅಂತೇಳಿ.
ಹಾಂ ಹಾಂ ಹಾಂ. ಹಾಂ ಸರ್.
ಇದು ನಮ್ಮ ತೋಟಗಳಿಗೆ ಹಾಕೋದ್ರಿಂತ ಎಲೆಗಳು ಬೇಗ ಇದಾಗತ್ತೆ ಸರ್. ಏನ್ರಿ ಗ್ರೀನಿಶ್ ಆಗ್ತಾವು.
ಗ್ರೀನಿಶ್ ಆಗ್ತದೆ ರೀ.
ಆಮೇಲೆ ಉದುರಿದ್ದ ಎಲೆಗಳು ಗೊಬ್ಬರ ಆಗತ್ತೆ ರೀ.
ಹಾಂ ಸರ್.
ಗ್ರೋತ್ ಪ್ರಮೋಟರ್ ಆಗಿ ವರ್ಕ್ ಆಗುತ್ತೆ, ಕೀಟನಾಶಕ ಆಗಿ ವರ್ಕ್ ಆಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದ್ರಾಗ ಜೀವಾಮೃತ ಮಾಡಕ್ಕೆ ಯೂಸ್ ಮಾಡ್ತೀವಿ ಸರ್ ಸ್ಲರಿ.
ಹ್ಞೂ ಹ್ಞೂ ಹ್ಞೂ.
ಮತ್ತೊಂದು ಇಲ್ಲಿ ಇದು ಯೂಸ್ ಮಾಡೀವಿ ಸರ್.
ಇದ್ರಾಗ ಏನಾದ್ರು ಸರ್?
ಇದು ಆಕಳ ಇದ್ದಾಗ ಮಾಂಸ ಬರುತ್ತಲ್ರಿ, ಅದರಿಂದ ಗ್ರೋತ್ ಪ್ರಮೋಟರ್ ಆಗಿ ಯೂಸ್ ಮಾಡ್ಬೋದು ಸರ್ ಅದನ್ನ.
ಮಾಂಸ. ಹಾಂ. ಯಾವ ಥರ ರೆಡಿ ಮಾಡ್ರಿ ಸ್ವಲ್ಪ ಮಾಹಿತಿ ಕೊಡ್ರಿ ಸರ್.
ಹಾಂ ಸರ್, ಹೇಳ್ತೀನಿ ರೀ.
ಓಹೋ ಹೋ ಹೋ.
ನೋಡಿ ಸರ್, ಎಲ್ಲ ಸ್ಮೆಲ್ ಏಟು ಸ್ಮೆಲ್ ಇಲ್ರಿ ಇದು.
ಹ್ಞೂ, ಸ್ವಲ್ಪನೂ ಸ್ಮೆಲ್ ಇಲ್ಲ ಸರ್.
ಸ್ಮೆಲ್ ಇಲ್ಲ. ಮತ್ತು ಹೊಳ್ಳಿ ಇದು ಆಕಳ ಮಾಂಸ ರೀ.
ಹಾಂ ರೀ.
ಇದು 15 ಕೆಜಿ ಸಗಣಿ ಹಾಕೀವಿ ರೀ, 15 ಲೀಟ್ರ್ ಗಂಜಲ ಹಾಕೀವಿ, ಆಮೇಲೆ ಪಪ್ಪಾಯ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಪಪ್ಪಾಯ ಹಾಕೋದ್ರಿಂದ ಸ್ಮೆಲ್ ಬರಲ್ಲ.
ಹ್ಞೂ ಹ್ಞೂ
ನಾವು ಅಂಗಡಿಗಳಿಗೆ ಹೋದ್ರೆ 1 ಲೀಟ್ರಿಗೆ 400-500 ರೂಪಾಯಿ ಇದೆ ರೀ.
ಹ್ಞೂ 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 ಗ್ರೋತ್ ಪ್ರಮೋಟ್.
ಗ್ರೋತ್ ಪ್ರಮೋಟರ್ ನಾವು ಮನೆಯಲ್ಲೇ ತಯಾರು ಮಾಡ್ಕೋಬೋದು ಸರ್.
ಹ್ಞೂ. ಇದರಿಂದ ಏನೇನು ಉಪಯೋಗ ಸರ್?
ಇದರಿಂದ ಬೆಳೆಗಳು ಚೆನ್ನಾಗಿ ಸಮೃದ್ಧಿಯಾಗಿ ಬರುತ್ತೆ ಸರ್.
ಹ್ಞೂ
ಆಮ್ಯಾಗ ಭೂಮಿ ಒಳಗೆ ಎರೆ ಹುಳ ಸಂಖ್ಯೆ ಜಾಸ್ತಿ ಆಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಕೀಟಗಳು ಕಡಿಮೆ ಆಗತ್ತೆ ಸರ್.
ಹ್ಞೂ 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 ಹ್ಞೂ.
ಆಮ್ಯಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಬೆಳೆಗೆ.
ಎಷ್ಟು 45 ಯಾವ ಪ್ರಮಾಣದಲ್ಲಿ ಕೊಡ್ಬೇಕು ರೀ, ಯಾವ ಥರ ಕೊಡ್ಬೇಕು?
ಪ್ರಮಾಣ ಸರ, ಇದು ಒಂದು ಪಂಪಿಗೆ 1 ಲೀಟ್ರಿಗೆ 30ರಿಂದ 50 ml ಒಳಗೆ ಕೊಡ್ಬೇಕು ರೀ.
ಹ್ಞೂ ಹ್ಞೂ. ಭೂಮಿ ಕೊಡೋದಾದ್ರೆ ಸರ್?
ಬೆಳೆ ಭೂಮಿಗಾದ್ರೆ ಲಿಮಿಟ್ ಇಲ್ಲ ಸರ್.
ಭೂಮಿ ಕೊಡೋದು? ಹ್ಞೂ ಹ್ಞೂ
ನೀವು 1 ಲೀಟ್ರ್ 2 ಲೀಟ್ರ್ ಹಾಕಿ.
ಹ್ಞೂ.
ಜೇನ 2 ಪೆಟ್ಟಿಗೆ ಇದೆ.
2 ಪೆಟ್ಟಿಗೆ ಇಟ್ಟಿರಿ. ಹ್ಞೂ ಹ್ಞೂ
ಸೊ ನಾವು ಟ್ರೈನಿಂಗ್ ಇರಲಿ ಅಂತ, ನಮಗೂ ನಾಲೆಜ್ ಬರಲಿ ಅಂತ ಹೇಳಿ ಸರ್.
ಹ್ಞೂ.
ಇದರಿಂದ ಪರಾಗಸ್ಪರ್ಶ ಜಾಸ್ತಿ ಆಗುತ್ತೆ ಸರ್.
ಹೌದು ರೀ.
ಆಮ್ಯಾಗ ಭೂಮಿ ಇಳುವರಿನೂ ಜಾಸ್ತಿ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಎಕ್ಸಾಂಪಲ್ ನಮ್ದು ಕಡ್ಲಿ ಗೋಧಿ ಎಲ್ಲ ಈಗ 10 ಚೀಲ ಬರೋಲ್ಲೇ 12 ಚೀಲ ಬರುತ್ತೆ ಸರ್. ಇದು ಮಾಡೋದ್ರಿಂದ ಪರಾಗಸ್ಪರ್ಶ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ನಮಗೆ ಜೇನೊಳಗೂ ಆದಾಯ ತಗೋಬೋದು ಸರ್.
ಹೌದು ರೀ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ರೆ ಜೇನಿನಿಂದನೂ ಆದಾಯ ಪಡಿಬೋದು ರೀ.
ಹೌದು ಹೌದು ಸರ್.
ಓಹೋ ಹೋ ಹೋ. ಚೆನ್ನಾಗಿ ಡೆವಲಪ್ ಆಗೈತೆ ಸರ್.
ಈ ಥರ ಈಗ ತಂದಿದ್ದೀವಿ ಸರ್ ಇದನ್ನ.
ಹ್ಞೂ ಹ್ಞೂ. Super sir.
ಆಮ್ಯಾಗ ನಾವು ಇವಕ್ಕೆ ನಮ್ಗೆ ಯಾರಿಗೂ ಕಡಿಯಲ್ಲ ಸರ್. ಯಾಕಂದ್ರೆ ಇವಕ್ಕೆ ನಾವು ಹಾನಿ ಮಾಡ್ತೀವಿ ಅನ್ಸಿದ್ರೆ ಅವು ಕಡಿತಾವ್ರಿ.
ಹ್ಞೂ ರೀ.
ಒಳ್ಳೆ ಅವ್ರ ಗುಟ್ಟಾಗ ನಾವು ಹೆಂಗೆ ಸಂಬಂಧ ಇಟ್ಕೊಂತೀವಿ ಅವು ಚಲೋ ಇದನ್ನ ನಮ್ಗೆ ರಿಯಾಕ್ಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ನಾವು ಅವಕ್ರ ಜೊತೆಗೆ ಹೆಂಗೆ ನಡ್ಕೊಂತೀವಿ ಅವನು ಆ ಥರ.
ಹಾಂ, ಹಂಗಿರುತ್ತೆ ಸರ್. ಇವೇ ಬೇರೆಯವ್ರಿಗೆ ಬಂದ್ರೆ ಖರ್ಚುನು ಖರ್ಚ್ತಾವೆ ಸರ್.
ಹ್ಞೂ.
ಬಟ್ ನಾವು ಅದ್ರ ಗುಟ್ಟಾಗ ನಿಕಟ ಸಂಬಂಧ ಇಟ್ಕೊಳೋದ್ರಿಂತ ಅವು ನಮ್ಮ ಗುಟ್ಟಾಗ. ಆಕಳ ಸಗಣಿ, ಈಗ ಆಕಳ ಸಗಣಿನ ನಾವು ಇಲ್ಲಿ ಕಂಪೋಸ್ ಒಂದು ಸ್ವಲ್ಪ ದಿವಸ ಕಂಪೋಸ್ ಅಂದ್ರೆ ಡಿಕಂಪೋಸ್ ಆಗ್ಬೇಕಂತ ಇಲ್ಲಿ ಹಾಕಿರ್ತೀವಿ ರೀ.
ಓಹೋ ಹೋ.
ಇದ್ರ ಮ್ಯಾಗ ನಾವು ಡಿಕಂಪೋಸರ್ ಹಾಕ್ತಿವಿ.
ವೇಸ್ಟ್ ಡಿಕಂಪೋಸರ್ ಹಾಕ್ತೀರಿ.
ಇದ್ರಿಂತ್ರ ಏನಾಕತ್ರಿ, ಇದು ಎನ್ರಿಚ್ ಮಾಡ್ದಂಗೆ ಆಗತ್ತೆ ರೀ ಗೊಬ್ಬರನ.
ಹ್ಞೂ.
ಮತ್ತು ಮೀಥೇನ್ ಹೋಗುತ್ತೆ, ಬೇಗ ಗೊಬ್ಬರ ಉತ್ಕೃಷ್ಟ ಗುಣಮಟ್ಟಕ್ಕಾಗತ್ತೆ.
ಸ್ವಲ್ಪ ಮೀಥೇನು ಹೋಗ್ತದೆ ರೀ. ಹ್ಞೂ ಹ್ಞೂ
ಇದರಿಂದ ನಾವು ಇದಕ್ಕೆ ಹಾಕ್ತೀವಿ ಸರ್, ಎರೆಹುಳ ತೊಟ್ಟಿಗೆ.
ಹ್ಞೂ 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 ರೀ.
ಇಷ್ಟು ಎತ್ತರದ ಮ್ಯಾಗ ಹಾಕಿದ್ವಿ ಸರ್ ನಾವು ಸ್ಟಾರ್ಟಿಂಗ್.
ಹ್ಞೂ ರೀ.
ಇವತ್ತಿಗೆ ಇದು ಇನ್ನೂ ಒಳಗೆ ಹೋಗೈತ್ರಿ, ಅಂದ್ರೆ ಅಷ್ಟು ಕಂಪೋಸ್ ಆಗೈತ್ರಿ.
ಹ್ಞೂ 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 ಹ್ಞೂ. ಫುಲ್ ಪೌಡ್ರ್ ಫಾರ್ಮ್ ಆಗೈತೆ ರೀ.
ಪೌಡರ್ ಫಾರ್ಮು ಕೋಲ್ಡ್ ಇದೆ ನೋಡ್ರಿ ಸರ್, ಹೆಂಗಿದೆ, ಚಾ ಪುಡಿಕ್ಕಿಂತ ತೆಳ್ಳಗಿದೆ.
ಹ್ಞೂ ಹ್ಞೂ ಸರ್. ಇದನ್ನೇ ನಿಮ್ಮ ತೋಟಕ್ಕೆ ಬಳಸ್ತೀರಿ?
ಹೌದು ಸರ್, ನಮ್ಮ ತೋಟ ಸರ್. ಈಗ ನಾವು ವರ್ಷ ಒಂದು 15-20 ಟ್ರ್ಯಾಕ್ಟರ್ ಗೊಬ್ಬರ ಯೂಸ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ನಮ್ಮಲ್ಲೇ ಈಗ ಹೆಚ್ಚು ಕಮ್ಮಿ ಒಂದು 8ರಿಂದ 10 ಟನ್ 10 ಟೇಲರ್ ಗೊಬ್ಬರ ರೆಡಿ ಆಗತ್ತೆ.
ಹ್ಞೂ.
ಮತ್ತು ಶಾರ್ಟೇಜ್ ಬಿದ್ದರೂ ನಾವು ಬೇರೆಯವ್ರಿಂದ ಖರೀದಿ ಮಾಡ್ತೀವಿ ಸರ್.
ಹೈನುಗಾರಿಕೆ ಮಾಡೋರಿಂತ್ರ.
ಹಾಂ ರೀ.
ಮತ್ತೆ ಒಂದು 10 ಎಕರೆ ಪೂರ್ಣ ಪ್ರಮಾಣವಾಗಿ ಸಾವಯವದಲ್ಲಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಉಳಿದಿದ್ದು ಇನ್ನ ಸೆಮಿ ಆಗಿದೆ ಸರ್.
ಈ ಶ್ರೀಗಂಧ ನಾಟಿ ಮಾಡಿ ಎಷ್ಟು ವರ್ಷ ಆಯ್ತು? ಮತ್ತೆ ಯಾವ ತರ ಪ್ಲಾಂಟೇಶನ್ ಮಾಡಿರಿ? ಇದಕ್ಕೆ ಹೋಸ್ಟ್ ಏನ್ ಕೊಟ್ಟಿರಿ? ಇದ್ರ ಜೊತೆಗೆ ಮತ್ತೆ ಏನೇನ್ ಇದಾವ ಸರ್?
ಸರ್, ಪ್ಲಾಂಟೇಶನ್ ಒಂದು 3 ವರ್ಷದ ಐತಿ ಸರ್.
ಹಾಂ ರೀ.
ಇದ್ರ ಜೊತೆ ಹೋಸ್ಟ್ ಆಗಿ ನಾವು ಈಗ ಮಹಾಗಣಿ ಕೊಟ್ಟಿವಿ ಸರ್, ಕರಿಬೇವು ಕೊಟ್ಟಿವಿ, ಆಮೇಲೆ ಸುಬಾಬುಲ್ ಇದೆ ಸರ್.
ಹಾಂ ರೀ. ಹ್ಮ್ ಹ್ಮ್
ಆ್ಯಕ್ಚುಲಿ ನಾವು ಒಂದು ಮಿಸ್ಟೇಕು ಮಾಡೀವಿ ಸರ್. ಆ್ಯಕ್ಚುಲಿ ಮಹಾಗಣಿ ಬದ್ಲಿ ಇದಕ್ಕೆ ಅತ್ಯಂತ ಒಳ್ಳೆ ಸಂಗಾತಿ ಅಂದ್ರೆ ಕೆಜುರನ ಸರ್, ಗಾಳಿ ಗಿಡ.
ಗಾಳಿ ಮರ. ಹಾಂ.
ಅಂದ್ರೆ ಅದರ ಗುಟ್ಟ ಉತ್ಕೃಷ್ಟವಾಗಿ ಬರುತ್ತೆ ಸರ್.
ಹ್ಮ್ ಹ್ಮ್
ಎಲ್ಲ ರೈತರಿಗೆ ಏನು ಹೇಳ್ತೀನಿ ಅಂದ್ರೆ ಆದಷ್ಟು ಕೆಜುರನ ಯೂಸ್ ಮಾಡ್ರಿ ಇದಕ್ಕೆ.
ಹಾಂ ರೀ.
ಆಮ್ಯಾಗ ತೊಗರಿಯನ್ನ ಹಾಕ್ರಿ, ಮರ ತೊಗರಿ ಸಿಗುತ್ತೆ.
ಹ್ಮ್.
ಅದು 5-5 ವರ್ಷವರೆಗೆ ನಿಮ್ಗೆ ಆದಾಯ ಬರುತ್ತೆ. ಅದ್ರ ಗುಟ್ಟ ಮೇನ್ ಹೋಸ್ಟ್ ಆಗಿ ಕೆಜುರಿನ ಕೊಡ್ರಿ, ಯಾಕಂದ್ರೆ ಗಾಳಿ ಗಿಡ, ಯಾಕಂದ್ರೆ ಗಾಳಿ ಗಿಡ ಪರ್ಮನೆಂಟ್ ಆಗಿರುತ್ತೆ.
ಹಾಂ ರೀ.
ಬೇರೆ ಗಿಡ ನಾವು ಕೊಡೋದ್ರಿಂದ ಏನಂದ್ರೆ ಕೆಲವೊಂದು ಇವಕ್ಕೆ ಹೊಂದ್ಕೊಂತಾವು, ಕೆಲವೊಂದು ಹೊಂದ್ಕೊಳಲ್ಲ.
ಹೊಂದ್ಕೊಳ್ಳೋದಿಲ್ಲ.
ಈಗ ನಿಮ್ಗೆ 5 ವರ್ಷವರೆಗೂ ತೊಗರಿ ಹಾಕೋದ್ರಿಂದ 5 ವರ್ಷವರೆಗೂ ನಿಮ್ಗೆ ಪ್ಯಾರಲಲ್ ಆಗಿ ಇನ್ಕಮ್ ಬರುತ್ತೆ.
ಹಾಂ ರೀ.
ರೈತರು ಆದಷ್ಟು ಅದಕ್ಕೆ ಕೊಡ್ರಿ, ಮರ ತೊಗರಿ ಅಂತಾರೆ.
ಹೌದು.
ಆಮ್ಯಾಗ ಈಗ ನಮ್ಮ ತೋಟದಾಗ ಚಿಕ್ಕು ಹಾಕಿದೀವಿ ಸರ, ಸೂಬಾಬುಲ್ ಐತ್ರಿ, ಗಾಳಿ ಗಿಡ ಐತ್ರಿ, ಆಮೇಲೆ ನೀರ್ಲಣ್ಣಿನ ಗಿಡ ಅದಾವ್ರಿ, ತೆಂಗಿದೆ, ಟೀಕಿದೆ, ಕರಿಬೇವಿದೆ.
ಹ್ಮ್ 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 ಹ್ಮ್
ಆಮೇಲೆ
ಸರ್, ಏನ್ ಅಂತರದಲ್ಲಿ ನಾಟಿ ಮಾಡಿರಿ ಸರ್?
ನಾವು ಮಾಡಿದ್ದು 10 by 10 ಇದೆ ಸರ್.
ಹ್ಮ್ ಹ್ಮ್
ಆ್ಯಕ್ಚುಲಿ ಮಿನಿಮಮ್ 15 ಫೂಟ್ ಕೊಡ್ಬೇಕಂತ ಐತಿ ಸರ್.
ಹ್ಮ್ ಹ್ಮ್
ನಮ್ಗೆ ಗೊತ್ತಿರೋದ ಕಾರಣ 10 ಫೂಟಿಗೆ ಕೊಟ್ಟಿವಿ ರೀ.
ಹ್ಮ್
ಆದ್ರೆ ರೈತರು 15 ಫೂಟ್ ಅಥವಾ ಮಿನಿಮಮ್ 12 ಫೂಟ್ ಕಡಿಮೆ ಯಾರು ಕೊಡಬೇಡ್ರಿ. 12 ಕೊಟ್ಟರೆ ಉತ್ಕೃಷ್ಟವಾಗಿ ಬರ್ತಾವೆ. ಅದ್ರ ಗುಟ್ಟ.
ಯಾಕಂದ್ರೆ ಯಾವ ರೀತಿ ಬಂದೈತ್ ನೋಡ್ರಿ ಸರ್ ಗಿಡ, ಬೇನಿ ಗಿಡ ಆದಂಗ ಆಗ್ಯದ್ರಿ.
ಹಾಂ ಸರ್, ಇದು ಬದು ಒಳಗೆ ಚೆನ್ನಾಗಿ ಬಂದಿದೆ ಸರ್ ಇದು.
ಹ್ಮ್
ಯಾಕಂದ್ರೆ ನಾವು ಯಾವ್ದೋ ಶ್ರೀಗಂಧ ಬೆಳೆಗಾರ ಬೆಳಿಬೇಕಂದಾಗ ಆದಷ್ಟು ಅದಕ್ಕೆ ಹೋಸ್ಟ್ ಇಂಪಾರ್ಟೆಂಟ್. ಅದನ್ನ ನಾವು ಲಕ್ಷ ಗಮನದಾಗ ಇಟ್ಕೊಂಡು ಮೇಜರ್ ಬೆಳೆ ಆಗಿರೋದ್ರಿಂದ, ಯಾಕಂದ್ರೆ ಇದು 1 ವರ್ಷ 2 ವರ್ಷದ ಬೆಳೆ ಅಲ್ಲ.
ಹ್ಮ್
ನಾವು ತಪ್ಪು ಮಾಡಿವಿ, ನೀವು ಯಾರು ರೈತರು ತಪ್ಪು ಮಾಡಬೇಡ್ರಿ. ಯಾಕಂದ್ರೆ ಇದು ನಮ್ಮ ಜೀವನಕ್ಕೆ ಹೆಲ್ಪ್ ಆಗುತ್ತೆ. ಕಡಿಮೆ ಸಮಯ, ಈಗ 6 ತಿಂಗಳದ್ದು 1 ವರ್ಷದ ಬೆಳೆ ಅಂದಿತ್ತಲ್ಲ, ಈ ವರ್ಷ ಹೆಚ್ಚು ಕಮ್ಮಿ ಆದ್ರೆ ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಮುಂದಿನ ವರ್ಷ ಆದರೂ. ಇದು ಒಮ್ಮೆ ಎಡವಟ್ಟು ಮಾಡ್ಕೊಂಡ್ರೆ ನಾವು 10-15 ವರ್ಷ ಏನು ಇನ್ಕಮ್ ಇಲ್ದಾನೆ ಇರ್ಬೇಕಾಗತ್ತೆ. ಯಾಕಂದ್ರೆ ಇದು 15 ವರ್ಷ ಬೆಳೆಸಿರ್ತೀವಿ, ಇದು ಸರಿಯಾದ ಹೋಸ್ಟ್ ಕೊಡ್ಲಿಲ್ಲ ಅಂದ್ರೆ ಒಳಗೆ ನಾವು ಒಂದು ಶಿಬಿರಕ್ಕೆ ಹೋಗಿದ್ವಿ, ಶ್ರೀಗಂಧ ಯಾವ ರೀತಿ ಬೆಳಿಬೇಕು ನಾವು ಅವಾಗ ಕಲ್ಕೊಂಡ್ವಿ. ಇದೇ ಒಂದು 2 ತಿಂಗಳ ಹಿಂದೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಮೊದಲೇ ಮಾರ್ಗದರ್ಶನ ಮಾಡಿದ್ರೆ ಇನ್ನೂ ಚೆನ್ನಾಗಿರೋ ಹೋಸ್ಟ್ಗಳನ್ನ ನಾವು ಕೊಡ್ತಿದ್ವಿ, ಇನ್ನೂ ಇನ್ಕಮ್ ತಗೋಬೋದು ಸರ್.
ಹ್ಮ್ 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 ಸರ್, ಟೋಟಲ್ ಆಗಿ ಎಷ್ಟು ಶ್ರೀಗಂಧ ಇದಾವೆ, ಮಾಗನಿ ಎಷ್ಟು ಇದಾವೆ ಸರ್?
ಒಟ್ಟು 1000 ಶ್ರೀಗಂಧ, 1000 ಮಹಾಗಣಿ ಇದೆ ಸರ್.
ಹ್ಮ್ ಹ್ಮ್ ಅದಲ್ಲದೆ ಮತ್ತೇನೇನು ಇದಾವೆ?
ಒಂದು 500 ಕರಿಬೇವು ಇದೆ ಸರ್, ಒಂದು 200 ತೆಂಗಿದೆ, 800 ಟೀಕ್ ಇದೆ, ಒಂದು 500 ಸೂಬಾಬುಲ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
ಟೀಕ್ ಹಾಕೊಂಡಿದೀವಿ ಸರ್, ತೀಕ್ಷ್ಣ ಕಾಡಂತೆ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಬದುಗಳಲ್ಲಿ ಬಿದಿರಿದೆ ಸರ್.
ಓಹೋ, ಬಿದಿರು ಇದೆ.
ಹಾಂ ಸರ್.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಹಳ್ಳ ಬರುತ್ತೆ ಸರ್ ಇಲ್ಲಿ.
ಓಹೋ.
ಅದು ಒತ್ತಡಕ್ಕೆ ನಮ್ಮ ಭೂಮಿ ಹೊಲದಾಗ ಬರಬಾರ್ದು ಅಂತೇಳಿ ಬದುಗಳಲ್ಲಿ ತೀಕ್ಷ್ಣವಾದ ಕಾಡ್ ಟೈಪ್ ಮಾಡ್ಕೊಂಡು ಟೀಕು ಮತ್ತು ಬಿದಿರನ್ನ ಹಾಕೊಂಡಿದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಮಣ್ಣಿನ ಸವಕಳಿ ತಡೀತದ್ರಿ.
ಅದರಿಂದ ತಡೆಯೋದ ಸಲುವಾಗಿ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಉಪಾಯ ಮಾಡಿ.
ಈಗ ಬಿದಿರು ಹೆಂಗಾಗತ್ತೆ ಸರ್, ಮ್ಯಾಲೆ ಎಷ್ಟು ಬೆಳಿತೈತಲ್ರಿ, ಡೀಪು ಅಷ್ಟು ಒಳಗೆ ಹೋಗುತ್ತೆ ಸರ್.
ಹೌದ್ರಿ.
ಮಣ್ಣನ್ನ ಹಿಡಿದು ಇಟ್ಕೊಂತೈತಿ ಸರ್, ಬಿಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಈ ಶ್ರೀಗಂಧ ಆಗ್ಲಿ ಈ ಮಹಾಗನಿ ಆಗ್ಲಿ ನಾಟಿ ಮಾಡಿದ್ಮೇಲೆ ಮತ್ತೆ ಏನೇನ್ ಪ್ರೊಸೆಸ್ ಮಾಡಿರಿ ಸರ್?
ಪ್ರೊಸೆಸ್ ಅನ್ನಕ್ಕೆ ನಾಟಿ ಮಾಡೀನಿ ಸರ್. ಮೊದ್ಲು ಉಳ್ಳಾಗಡ್ಡೆ ಹಾಕೊಂಡಿದ್ವಿ ಸರ್ ಒಂದನೇ ವರ್ಷ.
ಹ್ಞೂ ರೀ.
ಉಳ್ಳಾಗಡ್ಡೆಗಿಂದ ಮುಂಗಾರಿ ಹೆಸರು ಹಾಕೊಂಡ್ವಿ.
ಹ್ಮ್ ಹ್ಮ್.
ಯಾವುದೇ ರೀತಿ ಮತ್ತೆ ಜನರಲ್ ಸಹಜವಾಗಿ ಮಾಡಿದೀವಿ ಸರ್. ಇದಕ್ಕೇನೋ ಸ್ಪೆಷಲ್ ಆಗಿ ಗೊಬ್ಬರ ಕೊಡೋದು ಯಾವುದೇ ರೀತಿ ಏನೂ ಮಾಡಿಲ್ಲ ಸರ್ ನಾವು.
ಹ್ಮ್ ಹ್ಮ್.
ಆಲ್ಮೋಸ್ಟ್ ಆಲ್ ನೈಸರ್ಗಿಕವಾಗೇ ಇದೆ ಸರ್ ತೋಟ.
ಸ್ಟಾರ್ಟಿಂಗಿಂದ ಇಂಟರ್ ಕ್ರಾಪ್ ಮಾಡ್ಕೊಂಡೇ ಇರಿ ಸರ್.
ಹೌದು ಸರ್, ಮೊದ್ಲು 3 ವರ್ಷ ತಗೊಂಡಿವಿ.
ಹ್ಮ್.
ಆಮೇಲೆ ಈಗ ಬರ್ತಾ ಇಲ್ಲ ಸರ್, ಈಗ ನೆರಳು ಬೀಳ್ತದೆ.
ನೆರಳಿಗೆ ಹೋಯ್ತದ್ರಿ.
ಹಿಂಗಾಗಿ ಬೇಕಂದ್ರೆ ಇದು ಬಳ್ಳಿ ಯಾವಾರ ಹಾಕೋಬೋದು ಸರ್, ಬರ್ತಾವ, ಬೆಳೆಗಳು ಬರಲ್ಲ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ವಿಶೇಷವಾಗಿ ಈ ಶ್ರೀಗಂಧದ ಬೆಳೆಯಲ್ಲಿ ಏನ್ ಗಮನ ಕೊಡ್ಬೇಕು ಸರ್?
ಮೇಜರ್ ಇದ್ರೊಳಗೆ ಗಮನ ಇರೋದ ಹೋಸ್ಟ್ ಸರ್.
ಹೋಸ್ಟ್.
ಆಮೇಲೆ 4 ವರ್ಷ ನಂತರ ಸ್ವಲ್ಪ ಪ್ರೂನಿಂಗ್ಗಳನ್ನು ಕರೆಕ್ಟಾಗಿ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಉಳಿದಿದ್ದು ಹಾಂ, 4 ವರ್ಷ ನಂತರ ಮಾಡ್ಬೇಕು ಸರ್.
ಪ್ರೂನಿಂಗ್ ಮಾಡ್ಬೇಕೇನು ಸರ್? ಹ್ಮ್ ಹ್ಮ್ ಹ್ಮ್.
ನಾವು ಈಗ 3ನೇ ವರ್ಷ ಅಲ್ರಿ, ಇನ್ಮ್ಯಾಗ ಮಾಡ್ಬೇಕು ಸರ್.
ಹ್ಮ್ ಹ್ಮ್.
ಇನ್ನು ಹಾಂ, ಚಿಕ್ಕ ಚಿಕ್ಕ ಆದಷ್ಟು ಪೆನ್ಸಿಲ್ ಗಾತ್ರದ್ದು ತಕ್ಕೊಂತ ಇರ್ಬೇಕು ಸರ್.
ಅಂದ್ರೆ ಕೆಳಗಿನ ಬ್ರಾಂಚಸ್ ತೆಗಿಬೇಕೇನ್ರಿ? ಹ್ಮ್ ಹ್ಮ್.
ದೊಡ್ಡ ದಪ್ಪಾಗಿಂದ ತೆಗಿಬಾರ್ದು ಸರ್.
ಹ್ಮ್ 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 ಹ್ಮ್.
ಇಲ್ಲಾಂದ್ರೆ ಹಾರ್ಟ್ವುಡ್ ಫಾರ್ಮೇಶನ್ ಆಗಲ್ಲ ಸರ್.
ಹ್ಮ್ ಹ್ಮ್.
ಹೆಂಗಾರ ನಾವು ಮಾಡಿದ್ರೆ ಅದಕ್ಕೆ ಫಂಗಲ್ ಡಿಸೀಸ್ ಬರುತ್ತೆ ರೀ.
ಹೌದು ಹೌದು.
ಹೆಂಗ್ ಬೇಕಂಗೆ ಕಟ್ ಮಾಡಿದ್ವಿ ಅಂದ್ರೆ ಎಷ್ಟೇ ಈಟ ಕಟ್ ಮಾಡಿ ಜಗದಾಗ ನೀರು ಕುಂತು ಅದು ಗಿಡನ ಹಾಳಾಗತ್ತೆ.
ಹ್ಮ್ ಹ್ಮ್. ಅವೆಲ್ಲ ನೋಡ್ಕೋಬೇಕು.
ಅವನ್ನ ಅಬ್ಸರ್ವೇಷನ್ ಮಾಡ್ತಾ ಇರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಆದಷ್ಟು ಯಾವುದೇ ರೀತಿಯ ರಾಸಾಯನಿಕನ ಯೂಸ್ ಮಾಡಬಾರ್ದು ಸರ್.
ಯೂಸ್ ಮಾಡಬಾರ್ದು.
ಮಾಡಿದ್ರೆ ಅದು ಇರಲ್ಲ. ಯಾಕಂದ್ರೆ ನಮ್ಮ ಸ್ನೇಹಿತರು ಒಂದಿಬ್ರು ಹೆಂಗ್ ಮಾಡ್ಯಾರ್ರಿ, ಶ್ರೀಗಂಧನ ಹಚ್ಚಿದಾರೆ, ಅದಕ್ಕೆ ಕಳೆನಾಶಕ ಹೊಡೋದು ಗಿಡನ ಹೋದವು ಸರ್ ಅವು.
ಹ್ಮ್. ಹ್ಮ್ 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 ಹ್ಮ್. ಈ ಥರ ಎಲ್ಲ ಸಮಸ್ಯೆಗಳು ಬರ್ತವೆ.
ಕಳೆನಾಶಕ ಯಾವುದೇ ರೀತಿ ಯೂಸ್ ಮಾಡಬಾರ್ದು ಸರ್. ಇದು
ಹ್ಮ್ ಹ್ಮ್ ಹ್ಮ್. ಸರ್, ವಿಶೇಷವಾಗಿ ನೀರಿನ ನಿರ್ವಹಣೆ ಯಾವ ಥರ ಇದೆ, ಎಷ್ಟು ವರ್ಷವರೆಗೂ ಕೊಡ್ಬೇಕು ಸರ್ ನೀರು?
ನಾವು ನೀರು ಆಲ್ಮೋಸ್ಟ್ ಆಲ್ ನಿಲ್ಲ ಸರ್. ಫೆಬ್ರವರಿ, ಮಾರ್ಚ್, ಏಪ್ರಿಲ್ 3-4 ತಿಂಗಳು ಅಷ್ಟೇ ಕೊಟ್ಟಿರ್ತೀವಿ ಸರ್.
ಹ್ಮ್.
ಯಾಕಂದ್ರೆ ನಾವು ಹಿಂದೆ 3 ವರ್ಷ ಒಳ್ಳೆ ಮಳೆ ಆಗಿತ್ತು ಸರ್. ಹೋದ ವರ್ಷ ಮಾತ್ರ ಬರಗಾಲ ಇತ್ತು.
ಹ್ಮ್.
ಅವಾಗ ಒಂದು 3-4 ನೀರು ಕೊಟ್ಟಿವಿ ಹೊರತಾಗಿ ಇದಕ್ಕೆ ಸಹಜವಾಗೇ ಬೆಳೆದಿದೆ ಸರ್.
ಹ್ಮ್ ಹ್ಮ್ ಹ್ಮ್. ನೀರೇನು ಅವಸರ ಇಲ್ಲ ಅಂತೀರಿ.
ಅವಶ್ಯ ಇಲ್ಲ ಸರ್, ನೀರು ಇಲ್ಲದೆ ಬೆಳೆಯುವಂಥ ಗಿಡ ಸರ್ ಇದು.
ಓ.